ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದೊಡ್ಡ ಆದರ್ಶ ವ್ಯಕ್ತಿ, ಎಲ್ಲರ ಜೊತೆಯಲ್ಲೂ ಪ್ರೀತಿ ಅಭಿಮಾನದಿಂದ ನಡೆದುಕೊಂಡು ಬಂದಿದ್ದಾರೆ. ಈಗ ಅವರಿಗೆ 85 ವರ್ಷ ಇವತ್ತಿಗೆ. ಈ 85 ವರ್ಷದ ಒಂದು ನೆನಪನ್ನು ನಾವು ಬಹಳ ಪ್ರೀತಿಯಿಂದ ಮಾಡಬೇಕು ಅಂತೇಳಿ ನಾನು ಶಿವಶಂಕರ್ಗೆ ಹೇಳಿದೆ, ಒಂದು ವ್ಯವಸ್ಥೆ ಮಾಡಪ್ಪ ನೀನು, ವಿಠಲಮೂರ್ತಿ ಸರಿ, ಇನ್ನು ನಮ್ಮ ಇನ್ನು ಅನೇಕರು ಸೇರಿ ನೀವು ಮಾಡಿ ಅಂತ ಹೇಳಿದೆ. ಭಾಳ ಹೋಗಿ ಅವ್ರಿಗೆ ಹೇಳಿದ ತಕ್ಷಣ ಬಂದರು. ನನಗನ್ನಿಸ್ತ ಸಿಪಿಕೆ ಅವರು ಇಡೀ ನಾಡಿಗೆ ಅವರ ವ್ಯಕ್ತಿತ್ವ ಆದರ್ಶ. ಅವರು ಸಾಹಿತ್ಯ ಕ್ಷೇತ್ರದಲ್ಲಿ ನಡೆಸಿರುವ ಕೆಲಸ ಅಪಾರವಾದದ್ದು. ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಆಗಿದ್ದರು, ಭಾರಿ ಕೆಲಸ ಮಾಡಿದ್ದಾರೆ. ಅವರ ಒಂದು ಪ್ರೀತಿ ಮೊದಲಿಂದಲೂ ನನ್ನ ಮೇಲೆ ಬಹಳ ಅಗಾಧವಾದ ಪ್ರೀತಿ, ಗೌರವ. ಈ ಸಂದರ್ಭದಲ್ಲಿ ಅವರಿಗೆ ಗೌರವವನ್ನು ಸಲ್ಲಿಸಬೇಕು ಅಂತ ಹೇಳಿ ನಾನು ಬಹಳ ಪ್ರೀತಿಯಿಂದ ಬಂದು ಗೌರವವನ್ನು ಸಲ್ಲಿಸಿದ್ದೇವೆ. 100 ವರ್ಷ ದಾಟ್ಲಿ ಅಂತ ಹೇಳಿ ಹೇಳಿದ್ದೇವೆ. ಇದೇ ಸಂದರ್ಭದಲ್ಲಿ ಚುನಾವಣೆ ಬಗ್ಗೆ KARNATAKA ಒಂದೇ 10,000 ಕೋಟಿ ರೂಪಾಯಿಯನ್ನ ಎಲ್ಲ ಪಾರ್ಟಿಯವರು ಖರ್ಚು ಮಾಡ್ತಾರೆ. ಈ ರೀತಿ ಚುನಾವಣೆ ಮುಂದುವರೆದರೆ ಪ್ರಜಾಪ್ರಭುತ್ವಕ್ಕೆ ಅಪಾಯ, ಚುನಾವಣೆ ಮೇಲೆ ನಂಬಿಕೆ ಹೋಗುತ್ತೆ.
ಸರ್, ಹಣಬಲ ಜನಬಲ ಎರಡು ಇಲ್ಲದೆ ಯಾವ ರೀತಿ ಗೆದ್ದು ಬರ್ತೀರಿ ಅಂತ ವಿಶ್ವಾಸ ಇದೆ ನಿಮಗೆ?
ಅದನ್ನೇ ನನ್ ಕೇಳ್ತಾ ಇರೋದು ಬಹಳ ಜನ. ಈ ಸಂದರ್ಭದಲ್ಲಿ ಅದನ್ನ ವಿರೋಧಿಸೋದಕ್ಕೆ, ಹಣಬಲವನ್ನು ವಿರೋಧಿಸೋದಕ್ಕೆ ನಾವು ಇವತ್ತಿನ ದಿನ ಈ ಚುನಾವಣೆ ಆದರ್ಶವಾಗಿ ಆಗ್ಬೇಕು, ಪ್ರಾಮಾಣಿಕವಾಗಿ ಆಗ್ಬೇಕು ಅಂತೇಳಿ ನಾನು ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೇನೆ. ಗೆಲುವಿಗಿಂತ ಸೋಲೇ ಜಾಸ್ತಿ ಆಗಿದೆ ನನಗೆ.
ಸರ್, ಪ್ರಚಾರ ಹೇಗೆ ಮಾಡ್ತಾ ಇದ್ದೀರಾ ಅಂತ, ಪ್ರಚಾರ ಮಾಡ್ತಾ ಇದ್ದೀರಾ?
ಶುರು ನಾ ಈಗಾಗಲೇ ಒಂದು ರೌಂಡ್ ಎಲ್ಲ ಹೋಗಿದ್ದೀವಿ. ನಾಳೆಯಿಂದ ತೀವ್ರವಾದ ಪ್ರಚಾರ ಶುರು ಮಾಡ್ತಾ ಇದ್ದೀವಿ.
ಜನರ ರೆಸ್ಪಾನ್ಸ್ ಹೇಗಿದೆ?
ಜನ ಎಲ್ಲೇ ಕೇಳಿದ್ರು ಈಗ ನೀವು ವಾಟಾಳ್ ನಾಗರಾಜ್ ಯಾರು ಅಂತ ಹೇಳಿ ಯಾವ ಜನ ಕೇಳಿದ್ರು ಒಂದು ವಿರುದ್ಧವಾದ ಮಾತಿಲ್ಲ, ಪ್ರಾಮಾಣಿಕವಾಗಿ ಮಾತನಾಡ್ತಾರೆ. ಆದರೆ ಇವತ್ತು ಈ ನೆಂಟು, ದುಡ್ಡು ಇದೆಲ್ಲ ಬಹಳ ನಡೀತಾ ಇದೆ. ಬಹಳ ಅಂದ್ರೆ ಬಹಳ ಅಪಾರವಾಗಿ. ಇವೇನೇ ನಡೆದ್ರು ಇದರ ವಿರೋಧಿಸಿ ಒಂದು ಪ್ರಾಮಾಣಿಕವಾದ ಚುನಾವಣೆ. ನಾನು ಚುನಾವಣೆ ನಿಂತಿರೋದು ಬಹಳ ತಮಗೆ ಗೌರವವಾಗಿ ಹೇಳ್ತಾ ಇದ್ದೀನಿ, ಕನ್ನಡಕ್ಕಾಗಿ, ಕನ್ನಡಿಗರಿಗಾಗಿ, ಕರ್ನಾಟಕಕ್ಕಾಗಿ. ಕುಡಿಯುವ ನೀರು ಇವತ್ತೇನಾಗಿದೆ? ಇವತ್ತು ನೀರು ಬಿಟ್ಟರು, ಇವತ್ತು ಸಂಪೂರ್ಣ ಬಿಟ್ಬಿಟ್ರು, ನೀರು ಬಿಟ್ಬಿಟ್ರು. ಇವತ್ತು ಕುಡಿಯುವ ನೀರದೇ ಬಹಳ ಪ್ರಾಮುಖ್ಯ. ಈಗ ನಿಮ್ಗೆ ಹೇಳ್ತೀನಿ, ಪಾಪ ನಿಮಗೆ ಅರ್ಜೆಂಟ್ ಇರ್ಬೋದು, ಅವ್ರ ಮುಖ ನೀವು ನೋಡ್ತೀರಿ, ನಿಮ್ಮ ಮುಖ ಅವ್ರು ನೋಡ್ತೀರಿ, ಗೊತ್ತಾಯ್ತಾ? ಇನ್ ಕೆಲವರು ಬಂದಾಗ ಏನ್ ತುಂಬ್ಕೊಂಡಿರ್ತೀರಿ ನೀವು, ಹೊರಗೂ ಹೋಗಲ್ಲ, ಅವ್ರು ಏನು ಅಯ್ಯೋ ಅಯ್ಯೋ ಜಾಗವೇ ಸಿಕ್ಕಲ್ಲ, ಆಯ್ತಾ? ಅದರಿಂದ ಸದ್ಯ ನೀವಾರು ನಮ್ಮ ಹತ್ರ ಬಂದ್ರಲ್ಲ, ಬಹಳ ಖುಷಿ. ನಮಸ್ಕಾರ. ನಾನು ಚುನಾವಣೆಗೆ ನಿಂತಿದ್ದೀನಿ. ಇದನ್ನ ನಾನು ಎಲ್ಲಿ ಚುನಾವಣೆಗೆ ನಿಂತಿದ್ದೀನಿ ಅಂತ ಹೇಳಿದ್ರೆ, ಬೆಂಗಳೂರಿನಲ್ಲಿ ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣೆಗೆ ನಿಂತಿದ್ದೇನೆ. ನಾನು ಅನೇಕರು ಇವತ್ತಿನ ಈ ಚುನಾವಣೆಯ ವ್ಯವಸ್ಥೆಯ ಬಗ್ಗೆ ಬೇಸರವಾಗಿ ನಾವು ಇವತ್ತಿನ ಚುನಾವಣೆಯಿಂದ ನಿವೃತ್ತರಾಗ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾನು ಅದನ್ನು ಒಪ್ಪೋದಿಲ್ಲ. ಹದಗೆಟ್ಟೋಗಿದೆ ಚುನಾವಣೆ, ನಿಜ, ತೀರಾ ಹದಗೆಟ್ಟೋಗಿದೆ. ಹಣವಂತರಿಗೆ ಮಾತ್ರ ಚುನಾವಣೆ, ಬೇರೆಯವರಿಗೆ ಚುನಾವಣೆ ಅನ್ನೋದು ಒಂದು ರೀತಿ ಕನಸು. ಈ ಸಂದರ್ಭದಲ್ಲಿ ಬೆಂಗಳೂರು ಕರ್ನಾಟಕವನ್ನು ತೆಗೆದುಕೊಂಡಾಗ ಎಲ್ಲ ಕುಟುಂಬದವರೇ ಹಂಚಿಕೊಂಡಿದ್ದಾರೆ. ಕುಟುಂಬ, ಅಪ್ಪ MLA, ಮಗ ಮಂತ್ರಿ, ಈಗ ಸೊಸೆ ಲೋಕಸಭೆ ನಿಲ್ಬೇಕು, ಅಪ್ಪ ಮಂತ್ರಿ, ಮಗ ಲೋಕಸಭೆ ನಿಲ್ಬೇಕು, ಅಪ್ಪ ಕಿಂಗ್ ಮೇಕರು, ಇಬ್ಬರು ಮಕ್ಕಳು, ಒಬ್ಬ ಅಧ್ಯಕ್ಷ, ಒಬ್ಬ ಲೋಕಸಭೆಗೆ ನಿಲ್ಬೇಕು. ಇನ್ನೊಂದು ಪಕ್ಷ ಅವರು ಕೊಟ್ಟಿರ್ತಕ್ಕಂಥ 3-4 ಕ್ಷೇತ್ರಗಳ ಮನೆಯವರೇ ಹಂಚ್ಕೊಂಬಿಟ್ರು, ನನಗೊಂದಿರಲಿ ತನಗೊಂದು ಹಂಚ್ಕೊಂಡ್ರು. ಈ ಥರ ಹೊಲಸು ಕೆಟ್ಟ ರಾಜಕಾರಣ ನಡೀತಾ ಇದೆ. ಆ ದೃಷ್ಟಿಯಿಂದ ನಾನು ಇಂಥ ಚುನಾವಣೆಯನ್ನ ಎದುರಿಸಬೇಕಾಗಿದೆ. ಇಂಥ ಚುನಾವಣೆಗಳ ವಿರುದ್ಧ ನಾನು ಸ್ಪರ್ಧೆ ಮಾಡಲೇಬೇಕಾಗಿದೆ. ಪ್ರಾಮಾಣಿಕವಾಗಿ, ಪ್ರೀತಿಯಿಂದ, ಹಣ ಕೊಡದೆ, ಜಾತಿ ಹೇಳದೆ, ದಬ್ಬಾಳಿಕೆ ಮಾಡದೆ, ಗೂಂಡಾಗಿರಿ ಮಾಡದೆ, ಪ್ರಾಮಾಣಿಕವಾಗಿ ನಾನು ನಿಂತಿದ್ದೇನೆ. ನಾನು ಗುರುತು ಈ ತೀರ ನೀವು ನನಗೆ ಓಟ್ ಕೊಡಬೇಕು ಇಷ್ಟೇ. ನಾನು ಯಾರಿಗೂ ಬೇರೆ ತರಲ್ಲ. ಇವತ್ತು ನಡೀತಾ ಇರೋದು ಲೂಟಿ, ಇದು ಚುನಾವಣೆಯಲ್ಲ, ದರೋಡೆ. ಒಂದೊಂದು ಮೆರವಣಿಗೆಗಳು ಕೋಟಿ ಕೋಟಿ ಸುಮಾರು ಈ ಚುನಾವಣೆ ಮುಗಿಯುವಷ್ಟು
ಅವರು ನಮ್ಮ ಧೀಮಂತ ನಾಯಕರಲ್ಲಿ ಒಬ್ಬರು, Kannada ನಾಯಕರಲ್ಲಿ ಒಬ್ಬರು. ಅವರಿಗೆ ನಾವು ನೇರವಾಗಿ ಏನು ಮತದಾನ ಮಾಡೋ ಹಾಗಿಲ್ಲ, ಯಾಕಂದರೆ ಅವರು ಬೆಂಗಳೂರಿನಲ್ಲಿ ಸ್ಪರ್ಧಿಸಿರೋದು. ನಾವು ಏನಿದ್ರೂ ಅವರಿಗೆ ಒಂದು ನೈತಿಕವಾದ ಬೆಂಬಲವನ್ನು ಕೊಡಬೇಕು. ಈಗ ಹಣಬಲ ಜನಬಲ ಏನೂ ಇಲ್ಲದೆ ಅವರು ನಿಂತಿದ್ದಾರಲ್ಲ ಅಂತ ಕೇಳಿದರೆ ಒಂದು ರೀತಿಯಲ್ಲಿ ಸಾಂಕೇತಿಕವಾಗಿ ನಿಂತಿದ್ದಾರೆ ಅಂತ ಹೇಳಬಹುದು.
ಹಾಂ ಹಾಂ
ಅವರು ಗೆಲ್ಲಬೇಕು, ಲೋಕಸಭೆಗೆ ಬರಬೇಕು, ವಿಧಾನಸಭೆಗೆ ಬರಬೇಕು. ಆಗ ಅವುಗಳ ಒಂದು ಘನತೆ ಹೆಚ್ಚುತ್ತದೆ. ಮತ್ತು Karnataka ದ ಸಮಸ್ಯೆಗಳು ಬಹಳ ಇವೆ, ಅವುಗಳನ್ನು ವಾಟಾಳ್ ನಿವಾರಿಸಬಲ್ಲರು, ಉಳಿದವರ ಕೈಯಲ್ಲಿ ಸಾಧ್ಯ ಇಲ್ಲ. ಆದ್ದರಿಂದ ಅವರು ಗೆಲ್ಲಲಿ ಅಂತ ನಾವು ಹಾರೈಸೋಣ. ನೈತಿಕವಾದ ಬೆಂಬಲವನ್ನು ವಾಟಾಳ್ ಅವರಿಗೆ ಕೊಡೋಣ. ಕನ್ನಡಕ್ಕೆ ಬಹಳ ಸೇವೆ ಆಗಿದೆ, ಬಹಳ ಕೊಡುಗೆ ಹಿಂದೆ
ಹಾಂ ಸರ್. ಹಾಂ.
ಗಂಭೀರವಾಗಿ
ಆಗಿದೆ. ಈಗ ಅವರು ಸ್ವಲ್ಪ ದುರ್ಬಲವಾಗಿದ್ದಾರೆ ಅಂತ ಹೇಳಬಹುದು. ಆದರೆ ಹಿಂದೆ ಅವರು ಕೊಟ್ಟ ಕೊಡುಗೆ ಸಾಮಾನ್ಯವಲ್ಲ ಅನ್ನೋದನ್ನು ನಾವು ಕೃತಜ್ಞತೆಯಿಂದ ಜ್ಞಾಪಿಸಿಕೊಳ್ಬೇಕು. ಈಗಲೂ ಅವರು ಗೆದ್ದರೆ ಹುಮ್ಮಸ್ಸಿನಿಂದ ಕೆಲಸ ಮಾಡಬಲ್ಲರು. ಅಂಥ ಒಂದು
ಎಷ್ಟು ಒಡನಾಟ ಎಷ್ಟು ವರ್ಷಗಳಿಂದ ಇದೆ ಸರ್ ಅವ್ರ ಜೊತೆ?
ಅಂಥ ನಿಕಟ ಸಂಪರ್ಕ ಏನೂ ಇಲ್ಲ. ಆಗಾಗ ನಾವು ಭೇಟಿ ಆಗ್ತಾ ಇದ್ದಿದ್ದುಂಟು. ಹಿಂದೆಯೂ ಅವರು ಬೆಂಗಳೂರಿನಿಂದ ನಿಂತಿದ್ದರು, ವಿಧಾನಸೌಧಕ್ಕೆ ಚುನಾವಣೆಗೆ ನಿಂತಿದ್ದರು. ಆಗ ನಾನು ಮತ್ತು ಜೆ ಜವರೇಗೌಡರು ಹೋಗಿ ಅವರಿಗೆ ಶುಭ ಕೋರಿದೆವು. ಆಗ ಅವರ ಲಾಂಛನ ಏನಿತ್ತು ಅಂತ ಹೇಳಿದರೆ ತೆಂಗಿನಕಾಯಿ, ಅಂದರೆ ಕಲ್ಪವೃಕ್ಷ. ಈಗೇನಿದೆ
ಈಗ ಯಾವ ಗುರುತು ಸರ್ ತಮ್ಮದು?
ಈಗ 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 ಬರ್ತಾ ಇದೆ 3 ಗಂಟೆಗೆ.
ಇನ್ನೂ ಬಂದಿಲ್ಲ. ಹಾಂ ಹಾಂ
ಇವತ್ತು ಬರ್ತದೆ.
ಹಾಂ ಹಾಂ ಅಂಥ ಒಂದು ಶುಭ ಸಂಕೇತವನ್ನು, ಲಾಂಛನವನ್ನು ಅವರು ಇಟ್ಕೊಂಡಿದ್ದರು, ತೆಂಗಿನಕಾಯಿ, ಕಲ್ಪವೃಕ್ಷ.
ಹಾಂ ಸರ್.
ಆಗ ನೋಡಿದರೆ ನಮ್ಮ ವಾಟಾಳ್ ನಾಗರಾಜೇ ಒಂದು ಕಲ್ಪವೃಕ್ಷ ಅಂತ ಹೇಳಬಹುದು.
ಹಾಂ.
ನಮ್ಮ ಕುವೆಂಪು ಕನ್ನಡಕ್ಕಾಗಿ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ ಅಂತ ಹೇಳಿದರು. ಹಾಗೆ ಕೈ ಎತ್ತಿ ಕಲ್ಪವೃಕ್ಷವಾದವರು ವಾಟಾಳ್ ನಾಗರಾಜ್. ಅವರ ಅಭ್ಯುದಯ ಇನ್ನೂ ಬಿಗಿಲಾಗಲಿ, ಈಗಿನ ಒಂದು ಪರಿಸ್ಥಿತಿಯಲ್ಲಿ ಅವರು ಗೆಲ್ಲಲಿ.
ಎಂಬುದಾಗಿ ನಾನು ನಿಮ್ಮೆಲ್ಲರ ಪರವಾಗಿ ಹಾರೈಸ್ತೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.